Hi, welcome to Pavithra family vlogs. ನಾನಿವತ್ತು ಬೋಟಿ ಫ್ರೈನ ಯಾವ ರೀತಿ ಮಾಡಿಕೊಂಡೆ ಅಂತೇಳ್ಬಿಟ್ಟು ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ಬೋಟಿನ ಒಂದು ನಾಲ್ಕೈದು ಸರಿ ಬಿಸಿ ನೀರಿನಲ್ಲಿ ತೊಳೆದು ಕ್ಲೀನ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ತುಂಬಾ ಕ್ಲೀನ್ ಕ್ಲೀನ್ ಮಾಡೋವಂಥ ಅವಶ್ಯಕತೆ ಇರುತ್ತೆ, ತುಂಬಾ ಟೈಮ್ ಹಿಡಿಯುತ್ತೆ ಇದನ್ನು ಕ್ಲೀನಿಂಗ್ ಮಾಡೋದಕ್ಕೇನೆ. ಈಗ ನಾನು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನು ನಾನು ಇಲ್ಲಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೋಟಿ ಕ್ಲೀನಿಂಗ್ ಎಲ್ಲನೂ ಅಮ್ಮ ಮಾಡಿಕೊಟ್ರು. ಒಂದು ದೊಡ್ಡ ಈರುಳ್ಳಿನ ನಾನು ಇಲ್ಲಿ ಕಟ್ ಮಾಡಿಕೊಂಡು ಎರಡು ಹಸಿ ಮೆಣಸಿನ್ಕಾಯಿನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನನ್ನ ಹಸ್ಬೆಂಡ್ ಅಂತೂ ಬೇಡ ಅಂತ ಅಂದ್ರೂ ಸಹ ಇವತ್ತು ಬೋಟಿನ ತೊಗೊಂಡು ಬಂದಿದ್ದಾರೆ. ನಾನು ಕ್ಲೀನ್ ಮಾಡೋರು ಯಾರು ಬೇಡ ಅಂತಂದೆ, ಆದ್ರೂ ತೊಗೊಂಡು ಬಂದು ಕೊಟ್ಟಿದ್ದಾರೆ, ಮಾಡಿಕೊಡು ಅಂತೇಳ್ಬಿಟ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನಿಲ್ಲಿ ಒಂದು ಸ್ಪೂನು ಸೇರಿಸ್ಕೊಳ್ತಾ ಇದ್ದೀನಿ. ನೀವೇ ಕ್ಲೀನ್ ಮಾಡಿಕೊಡಿ ಅಂತಂದರೆ ಕೈ ಏಟ್ ಮಾಡ್ಕೊಂಬಂದಿದ್ದಾರೆ, ಕ ನನ್ನ ಕೈಲಿ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತಂದಿದ್ದಕ್ಕೆ ಅಮ್ಮನೇ ಪಾಪ ಒನ್ ಅವರು ಕಷ್ಟಪಟ್ಟು ಕ್ಲೀನ್ ಮಾಡಿಕೊಟ್ರು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರೋ ಅಂಥ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನಿಲ್ಲಿ ಎರಡು ಟೊಮೆಟೊನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಮೆತ್ತಗಾಗೋ ರೀತಿ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಬೋಟಿ ಫ್ರೈನೂ ಸಹ ತುಂಬ ರೀತಿಯಲ್ಲಿ ಮಾಡ್ತಾರೆ, ಅದರಲ್ಲಿ ಇದು ಒಂಥರ ಅಷ್ಟೇನೇ ಫ್ರೈ ಥರ, ಮತ್ತು ಬೋಟಿ ಗೊಜ್ಜು ಅಂತಲೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ಬೋಟಿನ ಕ್ಲೀನ್ ಮಾಡೋದೇ ಒಂದೇ ಟಾಸ್ಕು, ಅದನ್ನು ಬಿಟ್ಟರೆ ಬೇಗನೆ ಅದನ್ನು ಪ್ರಿಪೇರ್ ಮಾಡ್ಕೊಂಡು ಬಿಡ್ಬೋದು. ಈಗ ಟೊಮೆಟೊ ಎಲ್ಲ ಮೆತ್ತಗಾದಮೇಲೆ ಅರ್ಧ ಸ್ಪೂನು ನಾನಿಲ್ಲಿ ಅರಿಶಿಣನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಕಾಲು ಸ್ಪೂನು ಖಾರದ ಪುಡಿ, ಮತ್ತು ಎರಡು ಸ್ಪೂನು ನಾನಿಲ್ಲಿ ಧನಿಯಾ ಪುಡಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಸಾಲೆಗಳನ್ನೆಲ್ಲನೂ ಎಣ್ಣೆಯಲ್ಲಿ ನೀಟಾಗಿ ಕಲಿಸ್ಕೊಳ್ತಾ ಹಸಿ ವಾಸನೆ ಹೋಗೋ ರೀತಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಋತು ಯಾವುದೇ ಚಿಕನ್ ಆಗಲಿ, ಮಟನ್ ಆಗಲಿ, ಫಿಶ್ ಯಾವುದಕ್ಕಾದರೂ ಆಗಲಿ ಈ ರೀತಿ ಮಸಾಲೆಗಳನ್ನ ಮೊದಲೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಎಣ್ಣೆ ಬಿಟ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನೀಗ ತೊಳೆದು ಇಟ್ಕೊಂಡಿರೋ ಅಂಥ ಬೋಟಿನ ಸೇರಿಸ್ತಾ ಇದ್ದೀನಿ.
ಇದನ್ನು ಬಿಸಿ ನೀರಲ್ಲಿ ಒಂದು ನಾಲ್ಕರಿಂದ ಐದು ಸರಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಬೋಟಿನ ಸೇರಿಸಿದಾದಮೇಲೆ ನೀಟಾಗಿ ಮಸಾಲೆ ಎಲ್ಲನೂ ಇದಕ್ಕೆ ಹೊಂದ್ಕೊಳ್ಳೋ ರೀತಿ ಇದನ್ನು ಕಲಿಸ್ಕೊಳ್ಬೇಕು. ಮತ್ತು ಇದಕ್ಕೆ ಅರ್ಧ ಸ್ಪೂನು ನಾನು ಇಲ್ಲಿ ಗರಂ ಮಸಾಲೆನ ಸಹ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಕಾಲು ಲೋಟ, ತುಂಬ ನೀರು ಹಾಕ್ಬಾರ್ದು, ಕಾಲು ಲೋಟ ಸಾಕಾಗುತ್ತೆ. ಕಾಲು ಲೋಟ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಈಗ ಪ್ರೆಷರ್ ಕುಕ್ಕರಲ್ಲಿ ನಾನು ಮುಚ್ಚಳನ ಮುಚ್ಚಿ ನಾನು ಇಲ್ಲಿ ಮೂರರಿಂದ ನಾಲ್ಕು ವಿಶಿಲು ನಾನು ಇದನ್ನು ಕೂಗಿಸ್ಕೊಳ್ತೀನಿ. ಈಗ ಇದು ಕುಕ್ ಆಗಿದೆ. ಈಗ ಎಕ್ಸ್ಟ್ರಾ ಇರೋ ಅಂಥ ನೀರೆಲ್ಲನೂ ಇದನ್ನು ಮತ್ತೆ ಸ್ಟವ್ ಹಚ್ಕೊಂಡು ಎಕ್ಸ್ಟ್ರಾ ಇರೋ ಅಂಥ ನೀರೆಲ್ಲನೂ ಹಿಂಗೋ ರೀತಿ ಇದನ್ನು ನೀಟಾಗಿ ಕಲಿಸ್ಕೊಳ್ತಾ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೀರಿನ ಅಂಶ ಇರಲಿ ಸ್ವಲ್ಪ, ನಮಗೆ ಪರವಾಗಿಲ್ಲ ಅಂತ ಅನ್ನೋರು ಇದನ್ನು ಇಷ್ಟೇ ಬಿಟ್ಟು ಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸರ್ವ್ ಮಾಡ್ಕೊಳ್ಬೋದು. ಇಲ್ಲ ನಮಗೆ ಡ್ರೈ ಆಗಬೇಕು ಅಂತ ಅನ್ನೋರು ಇದನ್ನು ಸ್ವಲ್ಪ ಸ್ಟವ್ ಆನ್ ಮಾಡಿಕೊಂಡು ಇದು ನೀರಿನ ಅಂಶ ಎಲ್ಲ ಹೋಗೋ ರೀತಿಯಾಗಿ ಎಲ್ಲನೂ ಕಲಿಸ್ಕೊಳ್ತಾ ಫ್ರೈ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುವಂಥ ಬೋಟಿ ಫ್ರೈ ರೆಡಿ ಆಗಿಬಿಡುತ್ತೆ. ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನೋಡ್ಕೊಳ್ ನೋಡ್ತಾ ಇದ್ದೀರಾ ಚಾನಲ್ನ. ಇಲ್ಲಿ ಒಂದು ಅರ್ಧ ಸ್ಪೂನು ನಾನಿಲ್ಲಿ ಕಾಳು ಮೆಣಸಿನ ಪುಡಿನ ಸಹ ಸೇರಿಸ್ತಿದ್ದೀನಿ. ಇದು ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಆದರೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಮೆಣಸು ಮೆಣಸಿನ ಪುಡಿ ಸೇರಿಸೋದ್ರಿಂದ ಇಲ್ಲಿ. ಈಗ ಇದು ರೆಡಿ ಆಯಿತು. ಕಲಿಸ್ಕೊಂಡು ನಾವು ಸರ್ವ್ ಮಾಡಿಕೊಂಡ್ರೆ ರುಚಿಯಾಗಿರೋವಂಥ ಬೋಟಿ ಫ್ರೈ ರೆಡಿ ಆಯಿತು. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೆ ಒಳ್ಳೆ ರೆಸಿಪೀಸ್ನ ನಾನು ಮಾಡಿ ತೋರಿಸೋದಕ್ಕೆ ನನಗೂ ಸಹ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟ್ ಸಹ ನಮಗೆ ತುಂಬಾ ಮುಖ್ಯ ಆಗುತ್ತೆ. Okay, bye everyone.